Alaikum warahmatullahi wabarakatuh. Uh, I am a revert. Uh, brother, ಇವತ್ತು ಪ್ರಪಂಚದಲ್ಲಿ ಬಹಳ ಮುಸ್ಲಿಮರು ಒಂದು ಸತ್ಯವಿಶ್ವಾಸದ ದಾರಿಯನ್ನ ಸತ್ಯವಿಶ್ವಾಸದ ದಾರಿಯನ್ನು ಬಿಟ್ಟು ನಡೀತಾ ಇದ್ದಾರೆ. ಈಗ ನಾವು ಹೊಸ ಮುಸ್ಲಿಮರಿಗೆ ಆ ಸತ್ಯವಿಶ್ವಾಸದ ದಾರಿ ಮುಳ್ಳಿನ ದಾರಿಯಾಗಿ ಪರಿಣಮಿಸ್ತಾ ಇದೆ. ಆದರೆ ಬಹುತೇಕ ವಿಶ್ವಾಸ ಮುಸ್ಲಿಮರು ಸತ್ಯವಿಶ್ವಾಸದ ದಾರಿ ನಡೆದಿದ್ರೆ ಈ ತರ ಕಷ್ಟ ಅನುಭವಿಸ್ತಿದ್ದಿಲ್ಲ. ಅವ್ರು ಯಾಕೆ ಈ ತರವನ್ನು ಈ ದಾರಿಯನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ?
ನಮ್ಮ ಸಹೋದರರು ಕೇಳ್ಕೊಂಡ್ರು, ಇವತ್ತಿಗೆ ಮುಸ್ಲಿಮರು ಅವರು ಸತ್ಯ ದಾರಿಯಲ್ಲಿ ಹೋಗ್ತಿಲ್ಲ, ಅವರು ತಪ್ಪು ಮಾಡ್ತಿದ್ದಾರೆ, ಆದ್ದರಿಂದ ಈ ಪ್ರಪಂಚದಲ್ಲಿ ಅನೇಕ ತಪ್ಪು ನಡೀತಿದೆ ಅಂತ ಅವ್ರು ಕೇಳ್ಕೊಳ್ತಿದ್ದಾರೆ. ಅವ್ರು ಹೇಳೋ ಮಾತು ಒಂದು ರೀತಿಯಲ್ಲಿ ಒಳ್ಳೆ ಕರೆಕ್ಟ್ ಆಗಿದೆ. ಇವತ್ತು ಮುಸ್ಲಿಮರು ಅಂತ ಹೇಳ್ಕೊಳ್ತೀವಿ, ಮುಸಲ್ಮಾನ್ ಅಂತ ಹೇಳ್ಬಿಟ್ರೆ ಬರೀ ನಾಮ್ ಹೆಸರು, ನಾಮ್ಕೆ ವಾಸ್ತೆ ಅಂತ ಹೇಳ್ತಾರಲ್ಲ, ಹೆಸರಿಗೋಸ್ಕರ ಮುಸಲ್ಮಾನ್ ಅಂತ ಎಷ್ಟೋ ಜನರಿದ್ದಾರೆ. ಇವಾಗ ನಾವು ಟಿವಿನಲ್ಲಿ ನೋಡ್ತೀವಿ, ಅದರಲ್ಲಿ ಶಾರುಖ್ ಖಾನ್ ಬರ್ತಾರೆ, ಸಲ್ಮಾನ್ ಖಾನ್ ಬರ್ತಾರೆ, ಆಮೇಲೆ ಈ ಖಾನು ಓ ಆ ಖಾನು, ಎಲ್ಲಾರು ಏನ್ ಮಾಡ್ತಾರೆ ಅಂದ್ರೆ ಅವರು ಡ್ಯಾನ್ಸ್ ಮಾಡ್ತಾರೆ, ಹೆಂಗಸ್ ಜೊತೆಗೆ ಡ್ಯಾನ್ಸ್ ಮಾಡ್ತಾರೆ, ಇಲ್ಲ ಒಳ್ಳೆ ಪಾರ್ಟಿಗೆ ಹೋಗ್ತಾರೆ, ಮತ್ತೆ ಡ್ರಿಂಕ್ಸ್ ತಗೊಳ್ತಾರೆ, ಎಲ್ಲ ಮಾಡ್ತಾ ಇದಾರೆ. ಇದೆಲ್ಲ ಬಂದು ಇಸ್ಲಾಂಗೆ ವಿರುದ್ಧ. ಸೊ ಮುಸಲ್ಮಾನ್ ಮಾಡೋದನ್ನು ನೋಡಿ ನಾವು ಬಂದು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಕ್ಕೆ ಸಾಧ್ಯ ಇಲ್ಲ. ನಾವು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಬೇಕಂದ್ರೆ ಇಸ್ಲಾಂ ಧರ್ಮ ಏನು ಅಂತ ಒಂದು ತಿಳಿವು ಪಡೆದ ಮೇಲೆ, ಆಮೇಲೆ ಕುರಾನನ್ನು ಓದ್ಮೇಲೆ, ಪ್ರವಾದಿಯ ಜೀವನ ಚರಿತ್ರೆಯನ್ನು ಓದ್ಮೇಲೆ ಈ ಸತ್ಯಕ್ಕೋಸ್ಕರ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಬೇಕು. ನಾವು ಯಾರಿಗೋಸ್ಕರನೂ ಜೀವನ ಮಾಡ್ತಿಲ್ಲ. ಆ ಈ ಖಾನ್ ಬಂದು ಇಸ್ಲಾಂ ಪ್ರಕಾರ ಜೀವನ ಮಾಡಿದ ನಮ್ಗೇನು ಕಷ್ಟ ಇಲ್ಲ. ಒಂದು ವೇಳೆ ಅವನು ಸಾಯಕ್ ಮುಂಚೆ ದೇವನ ಹತ್ರ ಬಂದು ಬೇಡ್ಕೊಂಡು ಇನ್ನೆ ಮೇಲೆ ನಾನು ಪಾಪವನ್ನು ಮಾಡೋದಿಲ್ಲ ಅಂತ ಅವನು ಕ್ಷಮಾಪಣೆ ಕೇಳ್ಬಿಟ್ರೆ ದೇವನು ಅವನನ್ನು ಕ್ಷಮಿಸುವನು. ಆದ್ದರಿಂದ ನಾವು ಮನುಷ್ಯರನ್ನು ನೋಡಕ್ ಮುಂಚೆ ನಮ್ಮನ್ನನ್ನು ಮಾತ್ರ ನೋಡೋಣ. ನಮಗೆ ತಿಳಿದ ಈ ಮಾತು ನಿಮಗೆ ಗೊತ್ತಾಯ್ತಲ್ಲ, ನೀವು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದಿರಾ, ನೀವು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ್ದೀರಾ, ನಿಮಗೆ ಈ ಸತ್ಯ ಗೊತ್ತಿದೆ. ಇವಾಗ ನೀವು ಏನು ಮಾಡ್ತಾ ಇದ್ರ ಅಂತ ನೀವು ಚಿಂತನೆ ಮಾಡಿ. ಯಾರು ಏನ್ ಮಾಡ್ತಾರೆ ಪ್ರಪಂಚದಲ್ಲಿ ಅದು ಚಿಂತನೆ ಮಾಡೋಕ್ಕಿಂತ ನಾನು ಇವಾಗ ಮುಸಲ್ಮಾನಾಗಿ ಇದ್ದು ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ನಾವು ಚಿಂತನೆ ಮಾಡ್ಬೇಕು. ಕುರಾನ್ನಲ್ಲಿ ದೇವರು ಹೇಳ್ಕೊಳ್ತಿದ್ದಾನೆ, ಕುಂತುಂ ಖೈರ ಉಮ್ಮತಿನ್ ಉಖ್ರಿಜತ್ ಲಿನ್ನಾಸ್ ತಅಮುರೂನ ಬಿಲ್ ಮಅರೂಫಿ ವ ತನ್ಹೌನ ಅನಿಲ್ ಮುನ್ಕರ್ ವ ತುಮಿನೂನ ಬಿಲ್ಲಾಹ್. ನೀವೇ ಶ್ರೇಷ್ಠವಾದ ಮನುಷ್ಯರು. ದೇವನು ಹೇಳ್ಕೊಳ್ತಾನೆ, ದೇವ ವಿಶ್ವಾಸಿಗಳೇ, ನೀವೇ ಶ್ರೇಷ್ಠವಾದ ಮನುಷ್ಯರು. ಏನ್ ಮಾಡ್ತೀರಿ ನೀವು? ನೀವು ಒಳ್ಳೆಯದಕ್ಕೆ ನೀವು ಕರೆಯುತ್ತೀರಿ, ನೀವು ಒಳ್ಳೆಯದನ್ನು ಮಾಡೋದಕ್ಕೆ ಮಕ್ಕಳನ್ನು ಕರೀತೀರಾ, ಮತ್ತು ತಪ್ಪನ್ನು ಮಾಡಬೇಡಿ ಎಂದು ನೀವು ತಡೆ ಮಾಡುತ್ತೀರಾ, ಮತ್ತು ದೇವನ ಮೇಲೆ ವಿಶ್ವಾಸವನ್ನು ನೀವು ಇಡ್ತೀರಾ. ಇಂತಹ ಒಂದು ಸ್ವಭಾವ ನಮಗಿದ್ರೆ ನಾವೇ ಶ್ರೇಷ್ಠವಾದ ಮನುಷ್ಯರು. ಆದ್ದರಿಂದ ಇವತ್ತಿಗೆ ಮುಸಲ್ಮಾನರಿಗೆ ನಾವೇನ್ ಹೇಳ್ಕೊಬೇಕಂದ್ರೆ, ಅವರು ಕುರಾನನ್ನು ಓದಬೇಕು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನವನ್ನು ಜೀವನವನ್ನು ಅರಿತು ಅದರ ಜೀವನ ಪ್ರಕಾರ ಜೀವನ ನಡೆಸಬೇಕು. ಅವರ ಜೀವನ ಪ್ರಕಾರ ಜೀವನ ನಡೆಸಿದ್ರೆ ಈ ಪ್ರಪಂಚಕ್ಕೆ ಶಾಂತಿ ದೊರೆಯುತ್ತದೆ.
ನಮ್ಮ ಸಹೋದರ.